ಇಲ್ಲಿ ಒಣಗಿರುವಂಥ ಇನ್ಫ್ಲೋರೆನ್ಸಸ್ಸಲ್ಲಿ ಇದರಲ್ಲಿ ಕೊಲೆಟ್ರೋಟೈಕಮ್ ಅನ್ನೋ ಒಂದು ಫಂಗಸ್ ಇರುತ್ತೆ. ಆ ಫಂಗಸ್ ಏನಾಗುತ್ತೆ ಅಂತಂದರೆ ಜನವರಿ ಫೆಬ್ರವರಿ ತಿಂಗಳುಗಳಲ್ಲಿ ಬರುವಂತಹ ಹೊಸ ಹಿಂಗಾರ, ಅಂದರೆ ಈ ಒಂದು ತೋಟದಲ್ಲಿ ಈಗ ಬಂದಿದೆ ನೋಡಿ, ಇಲ್ಲಿ ಗಮನಿಸ ಗಮನಿಸಬಹುದು. ಈ ಒಂದು ಹೊಸ ಇನ್ಫ್ಲೂರೆನ್ಸಸ್ ಅಥವಾ ಹಿಂಗಾರದ ಮೇಲೆ ನೇರವಾಗಿ ಅಲ್ಲಿಂದ ಇದಕ್ಕೆ ಒಂದು ಆ ಫಂಗಸ್ಸು ಅಟ್ಯಾಕ್ ಆಗುತ್ತೆ.
ರೈತ ಬಾಂಧವರೇ ನಮಸ್ಕಾರ. ನಾವಿಲ್ಲಿ ಬಂದಿರೋ ವಿಷಯ ಏನಪ್ಪ ಅಂದರೆ, ಈ ತೋಟದಲ್ಲಿ ಈ ಸಿಂಗ ಇದು ಕುಂಚಿಗೆ ನೋಡ್ತಾ ಇರ್ಬೋದು. ಈ ಗಿಡದಲ್ಲಿ ಕುಂಚಿಗೆ ಯಾವ ಥರ ಆಗಿದೆ ಅಂತೇಳಿ, ಇದು ಯಾಕಪ್ಪ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಬರ್ರಿ ಮುಂದೆ ನೋಡ್ತಾ ಹೋಗೋಣ. ಯಾವ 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 ಕಾರಣದಿಂದ ಇದು ಈ ಥರ ಆಯಿತು, ಯಾವುದಕ್ಕೆ ನಾವು ಇದಕ್ಕೆ ಏನು ಮಾಡಬೇಕು ಸೊಲ್ಯೂಷನ್ ಅಂತೇಳಿ ನಾವು ನೋಡ್ತಾ ಹೋಗೋಣ. ಯಾವ್ಯಾವ ಗಿಡದಲ್ಲಿ ಈ ಥರ ಪ್ರಾಬ್ಲಮ್ ಆಗಿದೆ ನೋಡಿ ಸರ್. ನೋಡಿ, ಅಲ್ಲಿನೂ ಅದೇ ಥರ ಇದೆ ಪ್ರಾಬ್ಲಮ್ಮು. ಈ ಥರ ಪ್ರಾಬ್ಲಮ್ ಇದೆಯಲ್ಲ, ಇದಕ್ಕೆ ನಾವು ಇಲ್ಲ ಇವ್ರದ್ದು ತೋಟದಲ್ಲಿ ಎಲ್ಲ ತೋಟದಲ್ಲೂ ಇದೇ ಥರನೇ ಇದೆ. ಒಂದು ಕುಂಚಿಗೆ ಕಾಯಿ ಬಂದಿದೆ, ಇನ್ನೊಂದು ಕುಂಚಿಗೆ ಒಣಗಿದೆ. ಸೊ ಇದು ಪ್ರಾಬ್ಲಮ್ ಏನು ಆಗಿಬಿಟ್ಟಿದೆ ಅಂದರೆ, ಇದು ಯಾವುದೋ ಹೊಂಬಾಳೆ ಹೊಡೆದಿದೆ. ಇದು ಈ ಹೊಂಬಾಳೆ ಹೊಡೆದಿರೋದಕ್ಕೆ ಅದು ಇದೆಯಲ್ಲ, ಆ ಫಂಗಸ್ ಏನಿದೆ ಇದಕ್ಕೆ ಅಟ್ಯಾಕ್ ಆಗಿಬಿಟ್ಟು ಒಣಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಅರಳುದ್ರದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇದರಿಂದ ಪ್ರಾಬ್ಲಮ್ಮು, ಮತ್ತು ಈಗ ಬೇರೆ ಕುಂಚಿಗೆ ಯಾವುದೇ ಇದ್ರೂ ಅದಕ್ಕೂ ಇದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ನಾವು ಇದಕ್ಕೆ ಆ ಕ್ರಮ ಏನಪ್ಪ ತಗೋಬೇಕು ಅಂತ ಅಂದರೆ, ನಾವು ಇದಕ್ಕೆ ಕ್ರಮ ಅಂದರೆ ಏನಂದರೆ, ಈಗ ಅದು ಹೊಲದಲ್ಲಿರೋದನ್ನು, ಆ ಗಿಡದಲ್ಲಿರೋದನ್ನು ಅಥವಾ ಹೊಲದಲ್ಲಿ ಕೆಳಗೆ ಬಿದ್ದಿರೋದನ್ನು ಅದನ್ನು ತೆಗೆದುಬಿಟ್ಟು ಹೊಲದಿಂದ ಹೊರಗೆ ಹಾಕೋದು ಒಂದು ಕೆಲಸ ಮಾಡಬೇಕು. ಅಥವಾ ಹೊರಗೆ ಹಾಕ್ಬಿಟ್ಟು ಸುಡೋದು, ಅಥವಾ ಬೇರೆ ಏನೇನೋ ಒಟ್ಟು ಹೊಲದಲ್ಲಿ ನೆಲದ ಮೇಲೆ ಬೀಳದೇ ಇರೋ ರೀತಿ, ಹೊಲದಲ್ಲಿ ಅಂದರೆ ತೋಟದಲ್ಲಿ ಬೀಳದೇ ಇರೋ ರೀತಿ ಹೊರಗಡೆ ಹಾಕ್ಬಿಟ್ಟು ಅದನ್ನು ನಾವು ಸುಡುವ ಕ್ರಮನಾರಾಗಲಿ ಮಾಡಬೇಕು, ಅಥವಾ ತೆಗೆದು ಒಟ್ಟು ನಮಗೆ ಕ ಈ ತೋಟದ ಡಿಸ್ಟೆನ್ಸಲ್ಲಿ ಅದು ಕಾಣದೇ ರೀತಿ ನಾವು ಮಾಡಬೇಕಾಗಿರೋ ಕರ್ತವ್ಯ. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದರೆ, ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಈ ಅಡಿಕೆ ಗಿಡದಲ್ಲಿ ಈಗ ಅಡಿಕೆ ಕೊಯ್ಲಿಕ್ಕೆ ಅಂತ ಬಂದಾಗ ಅಡಿಕೆ ತೊಗೊಂಡು ಹೋಗ್ತಾರೆ ಹೊರತಾಗು ಅದು ಕುಂಚಿಗೆ ಒಣಗಿರೋದನ್ನ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಆದಷ್ಟು ರೈತರು ನಾನು ಹೇಳೋದೇನೆಂದರೆ, ನೀವು ನೀವಾದರೂ ಮಾಡಿ ಅಥವಾ ಲೇಬರ್ ಇಟ್ಟಾದ್ರು ನೀವು ಮಾಡಿಸಿ. ಏನಂದರೆ ಆ ಥರ ಯಾವ್ದಾದ್ರು ಕುಂಚಿಗೆ ಒಣಗಿರೋದು ಆಗಿರಲಿ, ಏನಾದ್ರು ನಿಮಗೆ ಕಂಡಿದ್ದನ್ನ ಅದನ್ನ ಕೀಳಿಸಿ, ಅಂದರೆ ತೆಗೆಸಿ, ತೆಗಿಸ್ಬಿಟ್ಟು ಹೊಲದಿಂದ ಹೊರಗೆ ಹಾಕಿ. ಅಷ್ಟು ಬಿಟ್ಟು ರೈತರು ಅದು ಬಿಟ್ಟು ನಾವು ಅದನ್ನು ಅದರಲ್ಲೇ ಬಿಡೋದ್ರಿಂದ ಪ್ರಾಬ್ಲಮ್ ಏನೂ ಇಲ್ಲ ಸರ್, ಅದು ನಮಗೆ ಗೊಬ್ಬರ ಆಗುತ್ತೆ. ಅದು ಗೊಬ್ಬರ ಯಾವುದೇ ಥರ ಗೊಬ್ಬರ ಆಗಲ್ಲ ಸರ್, ಅದು ಅದರಿಂದ ಇನ್ನೂ ಒಂಥರ ರೋಗ ಸ್ಟಾರ್ಟ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡ್ತಿರಬಹುದು ಒಣಗಿರ್ತಕ್ಕಂತಹ ಇದನ್ನು ಕುಂಚಿಗೆ ಎಂದು ಕರೀತಾರೆ ಅಥವಾ ಇನ್ಫ್ಲೂರೆನ್ಸಸ್ಸು ಒಣಗಿರ್ತಕ್ಕಂಥದ್ದು. ಏನಾಗುತ್ತೆ ಅಂತಂದರೆ ಅಡಿಕೆ ಒಂದು ಕಟಾವಾಗುವ ಹಂತದಲ್ಲಿ ಅಡಿಕೆ ಕಟಾವು ಅಷ್ಟೇ ಮಾಡ್ತಾರೆ ರೈತರು, ಅಥವಾ ಈ ಒಣಗಿರುವ ಹಿಂಗಾರಗಳನ್ನು ಯಾರೂ ತೆಗೆಯಲು ಇಷ್ಟಪಡಲ್ಲ. ಕಾರಣ ಏನಂತಂತಂದರೆ ಲೇಬರ್ಗಳಿಗೆ ಅವರು ಅಡಿಕೆ ಕೆಡವಲು ಕೊಟ್ಟು ಆ ಹಿಂಗಾರ ಒಣಗಿರತಕ್ಕಂಥ ಹಾಗೆ ಇರುತ್ತೆ ತೋಟದಲ್ಲಿ. ಸೊ ಅದು ಏನಾಗುತ್ತೆ ಅಂತಂತಂದರೆ ಮುಂಬರುವ ದಿನಗಳಲ್ಲಿ ಜನವರಿ ಫೆಬ್ರವರಿ ತಿಂಗಳುಗಳಲ್ಲಿ ಏನು ಹೊಸ ಹಿಂಗಾರ ಬರುತ್ತೆಯೋ ಅದಕ್ಕೆ ಡೈರೆಕ್ಟಾಗಿ ಅಟ್ಯಾಕ್ ಆಗುತ್ತೆ. ಉದಾಹರಣೆಗೆ ಇಲ್ಲಿ ಒಂದು ಎಕ್ಸಾಂಪಲ್ ತೋರಿಸ್ಬೋದು ನಿಮಗೆ ನಾವು.
ಇಲ್ಲಿ ಒಣಗಿರುವಂಥ ಇನ್ಫ್ಲೋರೆನ್ಸಸ್ಸಲ್ಲಿ ಇದರಲ್ಲಿ ಕೊಲೆಟ್ರೋಟೈಕಮ್ ಅನ್ನೋ ಒಂದು ಫಂಗಸ್ ಇರುತ್ತೆ. ಆ ಫಂಗಸ್ ಏನಾಗುತ್ತೆ ಅಂತಂದರೆ ಜನವರಿ ಫೆಬ್ರವರಿ ತಿಂಗಳುಗಳಲ್ಲಿ ಬರುವಂತಹ ಹೊಸ ಹಿಂಗಾರ, ಅಂದರೆ ಈ ಒಂದು ತೋಟದಲ್ಲಿ ಈಗ ಬಂದಿದೆ ನೋಡಿ, ಇಲ್ಲಿ ಗಮನಿಸ ಗಮನಿಸಬಹುದು. ಈ ಒಂದು ಹೊಸ ಇನ್ಫ್ಲೂರೆನ್ಸಸ್ ಅಥವಾ ಇಂಗಾರದ ಮೇಲೆ ನೇರವಾಗಿ ಅಲ್ಲಿಂದ ಇದಕ್ಕೆ ಒಂದು ಆ ಫಂಗಸ್ಸು ಅಟ್ಯಾಕ್ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ಅಡಿಕೆ ಕಟಾವು ಮಾಡೋ ಒಂದು ಹಂತದಲ್ಲಿ ನೀವು ಅದನ್ನು ಜಮೀನಿನಲ್ಲಿ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅದನ್ನು ಜಮೀನಿನಲ್ಲಿ ಬಿಟ್ಟರೆ ನೀವು ಅಂದುಕೊಂಡ ಹಾಗೆ ಅದು ಗೊಬ್ಬರ ಆಗುತ್ತೆ, ಪೋಷಕಾಂಶ ಆಗುತ್ತೆ ಅಂತ ನೀವು ಯೂಶ್ವಲಿ ಅಂದ್ಕೊಂಡಿರಬಹುದು. ಯಾವುದೇ ರೀತಿಯ ಗೊಬ್ಬರನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಅದು ಒಂದು ವೇಳೆ ಹಾಗೆ ನೀವು ನಿಮ್ಮ ಜಮೀನಿನಲ್ಲೇ ಬಿಟ್ಟರೆ ಏನಾಗುತ್ತೆ ಅಂತಂತಂದರೆ ಉತ್ತಮ ಉತ್ತಮವಾದ ವಾತಾವರಣ ಸಿಕ್ಕಾಗ ಅದು ಮತ್ತೆ ಆ್ಯಕ್ಟಿವೇಟ್ ಆಗಿ ಆ ಫಂಗಸ್ಸು ಹೊಸ ಬರುವ ಹಿಂಗಾರಿಗಳ ಮೇಲೆ ನೇರವಾಗಿ ಪರೋಕ್ಷವಾಗಿ ಪರಿಣಾಮ ಬೀಳುತ್ತದೆ. ಹಾಗಾಗಿ ಮುನ್ ಮುಂದೆ ಬಂದಿರುವ ಒಂದು ಇನ್ಫ್ಲೋರೆನ್ಸಸ್ ಅಥವಾ ಇಂಗಾರ ಏನಾಗುತ್ತೆ ಅಂತಂದರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಅದು ಬೆಳೀತಾ ಹೋದಂತೆ ಒಣಗಲು ಸ್ಟಾರ್ಟ್ ಆಗುತ್ತೆ. ತುದಿಯಿಂದ ಕೆಳಗಿನ ಭಾಗ ಕಡೆ ಸಡನ್ನಾಗಿ ಅದನ್ನು ಒಣಗಲು ಪ್ರಾರಂಭವಾಗುತ್ತದೆ. ಒಣಗಲು ಪ್ರಾರಂಭವಾಗಿ ಏನಾದರೂ ಉದಾಹರಣೆಗೆ ನಟ್ಟು ಅಥವಾ ಕಾಯಿ ಹಿಡ್ಕೊಂಡ್ರೂ ಸಹ ಆ ಇನ್ಫ್ಲೂರೆನ್ಸಸ್ಸು ನಟ್ ಡ್ರಾಪ್ ಆಗೋದು, ಅರಳು ಉದುರೋದು, ಈ ರೀತಿಯಾದ ಸಮಸ್ಯೆಗಳು ತಿರ್ಗಾ ನಮಗೆ ಕಂಡು ಬರುತ್ತದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಅಡಿಕೆ ಕಟಾವು ಮಾಡುವ ಹಂತದಲ್ಲಿ ಯಾವುದೇ ರೀತಿಯ ಇನ್ಫ್ಲೋರೆನ್ಸಸ್ಸು ಅಥವಾ ಹಿಂಗಾರಗಳನ್ನು ಬಿಡಬೇಡಿ ಒಣಗಿರತಕ್ಕಂತಹದ್ದು. ಸೊ ಈ ರೀತಿಯಾದ ಏನಾದರೂ ಹೊಸ ಇನ್ಫ್ಲೋರೆನ್ಸಸ್ ಬಂದಾಗ ಜನವರಿ ಫೆಬ್ರವರಿ ತಿಂಗಳಲ್ಲಿ ಏನು ಮಾಡಬೇಕಂತಂದರೆ ಒಂದು ಫಂಗಿಸೈಡನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಫಂಗಿಸೈಡ್ ಯಾವುದಂತಂದರೆ ಕಾರ್ಬನ್ ಡೈಜಮ್ ಪ್ಲಸ್ ಮ್ಯಾಂಕೋಜಬನ್ನು ಎರಡು ಗ್ರಾಮ್ ಪ್ರತಿ ಲೀಟರು. ಅದರ ಜೊತೆ ಆ ಒಂದು ಇನ್ಫ್ಲೋರೆನ್ಸಸ್ಗಳಲ್ಲಿ ರಸ ಹೀರಿಕೊಳ್ಳುವ ಕೀಟಗಳ ಒಂದು ಹಾವಳಿಯೂ ಸಹ ಅಥವಾ ಚಟುವಟಿಕೆಯೂ ಸಹ ಇರೋದರಿಂದ ಒಂದು ಫಿಪ್ರೋಲಿನ್ ಫಿಪ್ರೋನಿಲನ್ನು one point five M L ಪ್ರತಿ ಲೀಟರು. ಅದರ ಜೊತೆ ಅರಳು ಉದುರುವುದು ಅಥವಾ ಕಾಯಿ ಸೈಜ್ ದಪ್ಪ ಕಾಯಿ ಸೈಜು ದಪ್ಪ ಆಗೋದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಐದು ಎಮ್ ಎಲ್ ಪ್ರತಿ ಲೀಟರ್ಗೆ ಮಿಶ್ರಣ ಮಾಡಿ ಸ್ಪ್ರೇ ಮಾಡಬೇಕಾಗುತ್ತೆ. ಅದು ಯಾವಾಗ ಸ್ಪ್ರೇ ಮಾಡಬೇಕಂತಂದರೆ ಹೊಸ ಬರುವ ಹಿಂಗಾರಗಳ ಸಮಯದಲ್ಲಿ ಅದನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಸ್ಪ್ರೇ ಮಾಡಿದ ಉದಾಹರಣೆಗೆ ಮೂವತ್ತು ದಿನ ಅಥವಾ ನಲವತ್ತು ದಿನಗಳ ನಂತರ ಮತ್ತೆ ಒಂದು ಏನಾದರೂ ಫಂಗಸ್ಸು ಅಥವಾ ಹಿಂಗಾರ ಒಣಗೋದು ಒಂದು ಪರಿಸ್ಥಿತಿ ಕಂಡಾಗ ಎರಡನೇ ಡೋಸಾಗಿ ಎರಡನೇ ಡೋಸಾಗಿ ಪ್ರೊಪೊಕೆನಜೋಲ್ ಒಂದು ಎಮ್ ಎಲ್ ಪ್ರತಿ ಲೀಟರು ಪ್ಲಸ್ ಲ್ಯಾಂಬ್ಡೋಸೈಲೋತ್ರಿನ್ ಒಂದು ಎಮ್ ಎಲ್ ಪ್ರತಿ ಲೀಟರು, ಅದರ ಜೊತೆ ಜೀರೋ ಜೀರೋ ಐವತ್ತು ಐದು ಎಮ್ ಎಲ್ ಪ್ರತಿ ಲೀಟರ್ಗೆ ಹಾಕಿಕೊಂಡು ಸ್ಪ್ರೇ ಮಾಡಬೇಕು.